ಸಾವಿರದ ಒಂಬೈ ಒಂಬೈನೂರ ಎಂಬತ್ತಾರರಂದು ಐದು ಸೆನ್ಸ್ ಮನೆ ನಿವೇಶನವನ್ನು ಕೊಡಲಾಗಿತ್ತು. ಮಂಗಳೂರು ಮಹಾನಗರ ಪಾಲಿಕೆ ಅಸ್ತಿತ್ವದ ಆ ಸಮಯದಲ್ಲಿ ಅವರಿಗೆ ಮನೆ ನಿವೇಶನದ ಹಕ್ಕುಪತ್ರ ನೀಡಿದ ಆ ಹಕ್ಕುಪತ್ರದಲ್ಲಿ ಒಂದು ಕಾಲ್ ಸೆನ್ಸ್ ಅಂತ ಮೆನ್ಷನ್ ಮಾಡಿದ್ದಾರೆ. ಅವರಿಗೆ ಕೊಟ್ ಮೊದಲಿಗೆ ಕೊಟ್ಟಿರುವಂಥದ್ದು ಐದು ಸೆನ್ಸ್, ಅವರ ಹಕ್ಕುಪತ್ರ ಕೊಡುವಾಗ ಒಂದು ಕಾಲು ಸೆನ್ಸನ್ನು ಕೊಟ್ಟಿದ್ದಾರೆ. ಉತ್ತಮವಾದ ಪ್ರತಿಕ್ರಿಯೆ ಅಧಿಕಾರಿ ವರ್ಗದಿಂದ ಸಿಗ್ತಾ ಇಲ್ಲ. ಏನು ಕೊರಗರ ಏನು ಕೆಲಸ ಇದೆ, ಅವರ ಕಷ್ಟಗಳಿಗೆ ಅವರು ಮನೆ ಆಫೀಸ್ಗಳಿಗೆ ಬರುವುದಲ್ಲ, ಕಚೇರಿಗಳಿಗೆ ಬರುವುದಲ್ಲ, ಅಧಿಕಾರಿಗಳು ಅವರ ಮನೆ ಬಾಗಿಲಿಗೆ ಹೋಗಬೇಕು ಅಂತ. ನಮ್ಮಲ್ಲಿ ಜನಪ್ರತಿನಿಧಿಗಳಿದ್ದಾರೆ. ಏನೋ ಕೋಳಿ ಅಂಕದ ಬಗ್ಗೆ, ಕಂಬಳದ ಬಗ್ಗೆ ಚರ್ಚೆ ಆಗತ್ತೆ, ಆದರೆ ಈ ಮುಗ್ಧ ಜನರ ಬಗ್ಗೆ ಚರ್ಚೆ ಆಗುವುದಿಲ್ಲ. ಪೊಲೀಸ್ ಇಲಾಖೆಯ ಮೇಲೆ ದರ್ಪ ಮಾತಾಡುವಂಥ ಎಮ್ ಎಲ್ ಎಗಳಿದ್ದಾರೆ.
ಎಂತಂತ ಹೇಳಿದರೆ, ಸರ್ವ ಸುರತ್ಕಲ್ ಗ್ರಾಮದ ಸರ್ವೆ ನಂಬರ್ ಎರಡು ನೂರ ಹನ್ನೊಂದು ಬಾರ್ ಬಿಯಲ್ಲಿ ನಾವು ಇನ್ನೂರ ಹನ್ನೊಂದು ಬಾರ್ ಬಿಯಲ್ಲಿ ಹಕ್ಕುಪತ್ರ ಕೊಟ್ಟಿದ್ದೇವೆ.
ಇನಿ ಸುಮಾರು ಒಂಜಿ ಸಾವಿರದ ಒಂಬೈನೂರ ಎನ್ಪತ್ತಾಜಿ ಹಿಡ್ದು ಬೊಕ್ಕ ಆ ಮದ್ಯ ಪನ್ಪಿನ ಜಾಗೆಡ್ ಇತ್ತಿನ ಸುಮಾರು ಮುಪ್ಪತ್ತ ಒಂಜಿ ಮುಪ್ಪತ್ತ ರಡ್ಡ್ ಕುಟುಂಬಗು ಇಂಚಿನ ಹಕ್ಕುಪತ್ರ ಕೊಡ್ತೀರ. ಅವು ಬಜಿ ಡಮ್ಮಿ ಸುಳ್ಳುಂದು ಪನ್ಪೆ. ಅನುಭವಡು ಐಂಚನ್ಸ್ ಜಾಗೆ ಉಂಡು. ಏಪ ಮಗನ ಮಹಾನಗರ ಪಾಲಿಕೆ ಐಕ್ ಸೇರ್ಪಡೆ ಅಂಡ ಐಕ್ ಒಂಜೇ ಕಾಲ್ ಚಾನ್ಸ್ ಹಕ್ಕುಪತ್ರ ಕೊರಿಯೆರ್.
ಮಧ್ಯ ಪ್ರದೇಶದ ಒಂದು ಮೂವತ್ತೊಂದು ಕುಟುಂಬಗಳಿಗೆ ಸಾವಿರದ ಒಂಬೈ ಒಂಬೈನೂರ ಎಂಬತ್ತಾರರಂದು ಐದು ಸೆನ್ಸ್ ಮನೆ ನಿವೇಶನವನ್ನು ಕೊಡಲಾಗಿತ್ತು. ಅನಂತರ ಎರಡು ಸಾವಿರದ ಮೂರಕ್ಕೆ ಮಂಗಳೂರು ಮಹಾನಗರ ಪಾಲಿಕೆ ಅಸ್ತಿತ್ವದ ಆ ಸಮಯದಲ್ಲಿ ಅವರಿಗೆ ಮನೆ ನಿವೇಶನದ ಹಕ್ಕುಪತ್ರ ನೀಡಿದ ಆ ಹಕ್ಕುಪತ್ರದಲ್ಲಿ ಒಂದು ಕಾಲ್ ಸೆನ್ಸ್ ಅಂತ ಮೆನ್ಷನ್ ಮಾಡಿದ್ದಾರೆ. ಅವರಿಗೆ ಕೊಟ್ ಮೊದಲಿಗೆ ಕೊಟ್ಟಿರುವಂಥದ್ದು ಐದು ಸೆನ್ಸ್, ಅವರ ಹಕ್ಕುಪತ್ರ ಕೊಡುವಾಗ ಒಂದು ಕಾಲು ಸೆನ್ಸನ್ನು ಕೊಟ್ಟಿದ್ದಾರೆ. ಈಗ ಅವರು ಅತಂತ್ರ ಸ್ಥಿತಿಯಾಗಿದ್ದಾರೆ. ಯಾಕಂದರೆ ಅವರಿಗೆ ನೀವು ಕೊಟ್ಟದ್ದು ಐದು ಸೆನ್ಸ್ ಆಗು, ಅದರ ಹಕ್ಕುಪತ್ರ ಒಂದು ಕಾಲು ಸೆನ್ಸ್. ಅದಕ್ಕೋಸ್ಕರ ಇವರು ಹಲವಾರು ಬಾರಿ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಇಲಾಖೆಗೆ ಮಾತುಕತೆಗೆ ಹೋದರೂ ಕೂಡ ಈ ಅಧಿಕಾರಿಗಳು ಸತಾಯಿಸ್ತಾರೆ, ಅದು ಮಾಡಿ ಇದು ಮಾಡಿ, ಒಂದು ಉತ್ತಮವಾದ ಪ್ರತಿಕ್ರಿಯೆ ಅಧಿಕಾರಿ ವರ್ಗದಿಂದ ಸಿಗ್ತಾ ಇಲ್ಲ. ಈ ನೆಲೆಯಲ್ಲಿ ನಾವು ಇವತ್ತು ಮಧ್ಯದ ಆದಿವಾಸಿ ಸಮುದಾಯದ ಬಂಧುಗಳು ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿಯ ನೇತೃತ್ವದಲ್ಲಿ ಇವತ್ತು ಧರಣಿ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅಧಿಕಾರಿಗಳಿಗೆ ನಮ್ಮ ಮನವಿಯನ್ನು ತಿಳಿಸಿದ್ವಿ. ಆದರೆ ಒಂದಂತೂ ಸ್ಪಷ್ಟ, ಇವತ್ತು ಸರಕಾರಗಳು ಹೇಳ್ತಾ ಇದೆ, ಏನು ಕೊರಗರ ಏನು ಕೆಲಸ ಇದೆ, ಅವರ ಕಷ್ಟಗಳಿಗೆ ಅವರು ಮನೆ ಆಫೀಸ್ಗಳಿಗೆ ಬರುವುದಲ್ಲ, ಕಚೇರಿಗಳಿಗೆ ಬರುವುದಲ್ಲ, ಅಧಿಕಾರಿಗಳು ಅವರ ಮನೆ ಬಾಗಿಲಿಗೆ ಹೋಗಬೇಕು ಅಂತ. ಈಗ ಅವರಿಗೆ ಹಲವಾರು ಬಾರಿ ಮನವಿಯನ್ನು ಎರಡು ಮೂರು ವರ್ಷದಿಂದ ಕೊಡ್ತಾ ಇದ್ದೇವೆ. ಒಂದು ಬಾರಿ ಕೂಡ ಅಧಿಕಾರಿಗಳು ಅವರ ಮನೆ ಬಾಗಿಲಿಗೆ ಬರಲಿಲ್ಲ. ಅವರಿಗೆ ಅಧಿಕಾರಿಗಳ ಹತ್ರ ಮಾತಾಡೋದಾಗಲಿ, ಮೇಲಿನ ವರ್ಗದವ್ರ ಹತ್ರ ಮಾತಾಡೋದಾಗಲಿ, ಜನಪ್ರತಿನಿಧಿಗಳಲ್ಲಿ ಮಾತಾಡೋದಾಗಲಿ ಅವರಿಗೆ ಸಾಧ್ಯ ಇಲ್ಲ. ಆದರೆ ಅಧಿಕಾರಿಗಳಿಗೂ ಅವರ ಬಳಿ ಹೋಗಬೇಕು. ನಾವು ಇವತ್ತು ಹೇಳ್ತಾ ಇರೋದು, ಮಾನವ ನೆಲೆಗಟ್ಟಿನ ಅಧಿಕಾರಿಗಳು ವಿಶೇಷ ಮುತುವರ್ಜಿ ವಹಿಸಿ ಅವರ ಕಷ್ಟಗಳಿಗೆ ಸ್ಪಂದನೆ ಕೊಡಬೇಕು. ಸ್ಪಂದನೆ ನೀಡ, ಯಾಕಂದರೆ ನಾವು ಜಿಲ್ಲಾಧಿಕಾರಿ ಕಚೇರಿ ತನಕ ಹೋಗಿದ್ದೇವೆ, ಅಲ್ಲಿಂದ ಕೂಡ ಯಾವುದೇ ಸ್ಪಂದನೆ ಇಲ್ಲ ಎನ್ನುವುದು ಕೂಡ ಬೇಸರ ಸಂಗತಿ. ಈ ನೆಲೆಯಲ್ಲಿ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಹೋರಾಟವನ್ನು ನಾವು ನಮಗೆ ಅಧಿಕಾರಿಗಳು ಸ್ಪಂದನೆ ಮಾಡದೇ ಇದ್ದರೆ ತೀವ್ರ ತರನಾದ ಹೋರಾಟವನ್ನು ನಾವು ಮಾಡ್ತೇವೆ. ಇವತ್ತು ನಿಮಗೆ ಗೊತ್ತಿರ್ಬೋದು, ನಮ್ಮಲ್ಲಿ ಜನಪ್ರತಿನಿಧಿಗಳಿದ್ದಾರೆ. ಏನೋ ಕೋಳಿ ಅಂಕದ ಬಗ್ಗೆ, ಕಂಬಳದ ಬಗ್ಗೆ ಚರ್ಚೆ ಆಗುತ್ತೆ, ಆದರೆ ಈ ಮುಗ್ಧ ಜನರ ಬಗ್ಗೆ ಚರ್ಚೆ ಆಗುವುದಿಲ್ಲ. ಪೊಲೀಸ್ ಇಲಾಖೆಯ ಮೇಲೆ ದರ್ಪ ಮಾತಾಡುವಂಥ ಎಮ್ ಎಲ್ ಎಗಳಿದ್ದಾರೆ. ಆದರೆ ಇವರ ಕೆಲಸ ಆದರೆ ಆಗದೇ ಇದ್ದರೆ ಯಾರಿಗೆ ಹೇಳುವಂಥ ಅದೇ ಎಮ್ ಎಲ್ ಎಗಳಿಲ್ಲ, ಜನಪ್ರತಿನಿಧಿಗಳಿಲ್ಲ. ಈ ನೆಲೆ ನಾವು ಹೇಳ್ತಾ ಇರೋದು, ಈ ಸಮುದಾಯದ ಏನು ಅಹವಾಲುಗಳಿದೆ ಅದಕ್ಕೆ ಬೇಗ ಸ್ಪಂದನೆ ಮಾಡಿ, ಅವರು ಏನೋ ಚಿಕ್ಕದೊಂದು ಮನೆ ಮಾಡಿ ಅವರ ಬದುಕನ್ನು ಸಾಗಿಸಲಿ. ನೀವು ನಿಮ್ಮ ಕೈಯಿಂದ ಕೊಡೋದಲ್ಲ, ಅವ್ರಿಗೇನು ಕಾನೂನು ಇದೆ, ಸರ್ಕಾರ ಸವಲತ್ತುಗಳಿದೆ, ಅದನ್ನು ಪ್ರಾಮಾಣಿಕವಾಗಿ ಅವರಿಗೆ ಕೊಟ್ಟು ನಿಮ್ಮ ಒಂದು ಗೌರವವನ್ನು ಉಳಿಸಿಕೊಳ್ಳಿ ಅಂತ ನನ್ನ ಈ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಶ್ರೀನಾಥ್ ಕಾಟಿಪಳ್ಳ ಈ ಆದಿವಾಸಿ ಸಮುದಾಯದ ಒಟ್ಟಿಗೆ ಕೆಲಸವನ್ನು ಮಾಡ್ತಾ ಇದ್ದೇನೆ.
ನಮ್ಮ ಈ ಹೋರಾಟ ನಮ್ಮ ನಮ್ಮ ಜನಗಳ ಸಮುದಾಯದ ಬಗ್ಗೆನೇ, ಇನ್ನು ಬೇರೆ ರೀತಿ ಯಾವುದೇ ಪ್ರತಿಭಟನೆಗಳನ್ನು ನಾವು ನಿರಾಕರಿಸ್ತೇವೆ. ಯಾಕೆಂದರೆ ನಮ್ಮ ಸಮುದಾಯಕ್ಕೆ ಆಗುವ ಅನ್ಯಾಯವನ್ನು ವಿರೋಧಿಸ್ತೇವೆ. ಈ ಅಧಿಕಾರಿಗಳು ಮಾಡುವಂಥ ತುಂಬ ತಪ್ಪುಗಳಿಂದ ನಮಗೆ ಅನನುಕೂಲ ಅನನುಕೂಲಗಳು ನಮಗೆ ಆಗ್ತಾ ಉಂಟು. ಯಾಕೆಂದರೆ ಇವರು ನಮಗೆ ಇಲ್ಲಿ ಕೈಗೆ ಬೆಣ್ಣೆ ಸವರಿ ಮುಂಗೈ ನೆಕ್ಕಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಇದನ್ನು ವಿರೋಧಿಸುವುದು ಯಾಕೆಂದರೆ ನಮ್ಮಲ್ಲಿ ಆಗುವ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಈಗಾಗಲೇ ಒಬ್ಬರು ಹೆಂಗಸು ಹೇಳಿದರು, ನಮ್ಮ ಸಮುದಾಯದ ಹೆಂಗಸು ಹೇಳಿದರು, ಇಲ್ಲಿಂದ ಅಲ್ಲಿಗೆ ಕಳಿಸ್ತಾರೆ, ಅಲ್ಲಿಂದ ಇಲ್ಲಿಗೆ ಕಳಿಸ್ತಾರೆ, ಇಲ್ಲಿ ಹೋದರೆ ಅಲ್ಲಿ ಅಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಿ ಹೇಳಿ ಅಲ್ಲಿಗೆ ಕಳಿಸ್ತಾರೆ. ಈ ರೀತಿಯ ತಪ್ಪುಗಳನ್ನು ಮಾಡುವಾಗ ನಾವು ಇನ್ನು ಮುಂದೆ ಯಾವುದೇ ಕೆಲಸಕ್ಕೆ ಹೋಗದ ರೀತಿಯಲ್ಲಿ ಅಲ್ಲಿ ನಮಗೆ ಮನಸ್ಸು ನಿಂತು ಹೋಗಿ ಇನ್ನು ಜೀವನವೇ ಬೇಡ ಅಂತ ಆಗಿದೆ. ಸರ್ಕಾರಗಳಿಗೆ, ಅಧಿಕಾರಿಗಳಿಗಾಗಲಿ ನಮ್ಮ ಮನವಿ ಇಷ್ಟೇ, ನಮ್ಮ ಏನು ಬೇಡಿಕೆಗಳುಂಟು ಅದನ್ನು ನೆರವೇರಿಸಬೇಕು. ಯಾಕೆಂದರೆ ನಾವು ಅವರ ಬಳಿಗೆ ಹೋಗುವುದಕ್ಕಿಂತ ನಮ್ಮ ಬಳಿಗೆ ಬಂದರೆ ನಮ್ಮ ಈ ಹಿರಿಯರು ಅಥವಾ ಏನು ಇಲ್ಲದವರು ಗತಿ, ಒಂದು ಫ್ಯಾಮಿಲಿಯಲ್ಲಿ ಇಬ್ಬರು ಇದ್ದು ಇರ್ತಾರೆ, ಅವರಿಗೆ ಮಕ್ಕಳಿರುವುದಿಲ್ಲ ಅಥವಾ ಅಣ್ಣ ತಮ್ಮಂದಿರು ಇರುವುದಿಲ್ಲ, ಅವರು ಬದುಕು ಸಾಗಿಸುವುದೇ ಕಷ್ಟ ಆಗಿದೆ. ಅದಕ್ಕಾಗಿ ಅವರ ಆರೋಗ್ಯ ರಕ್ಷಣೆ ಕೂಡ ಇಲ್ಲ. ಈ ರೀತಿಯ ಈ ರೀತಿಯ ಒಂದು ಒಂದು ಇದೆ. ಅದಕ್ಕಾಗಿ ವ್ಯವಸ್ಥೆಗಳಿದೆ. ಅದಕ್ಕಾಗಿ ನಾವು ನಿಮ್ಮಲ್ಲಿ ವಿನಂತಿಸುವುದು ಇಷ್ಟೇ, ನೀವು ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಪ್ರತಿಯೊಂದು ವಿಷಯಗಳ ಬಗ್ಗೆ ಸ್ಪಂದನೆ ಕೊಟ್ಟರೆ ಅದರಷ್ಟು ಬೇರೆ ನಮಗೆ ಕೊಡುವ ಯಾವುದೇ ಇದು ಬೇಡ ನಮಗೆ. ಸೇ ನನ್ನದು ಶೇಖರ್ ವಾಮಂಜೂರು, ನಾನು ರಾಜ್ಯ ಸಮಿತಿ ಸದಸ್ಯನಾಗಿದ್ದೇನೆ.
ಇನಿ ಸುಮಾರು ಒಂಜಿ ಸಾವಿರದ ಒಂಬೈನೂರ ಎಣ್ಪತ್ತಾಜೇಡ್ದು ಬೊಕ್ಕ ಆ ಮದ್ಯ ಪನ್ಪಿನ ಜಾಗೆಡ್ ಇತ್ತಿನ ಸುಮಾರು ಮುಪ್ಪತ್ತ ಒಂಜಿ ಮುಪ್ಪತ್ತ ರಡ್ಡ್ ಕುಟುಂಬಗು ಇಂಚಿನ ಹಕ್ಕುಪತ್ರ ಕೊಡ್ತೀರ. ಅವು ಬಜಿ ಡಮ್ಮಿ ಸುಳ್ಳೊಂದು ಪನ್ಪೇನ್.
ಇನಿ ಆ ಕುಟುಂಬದ ಒಂಜಿ ಅನುಭವಗಳು ಐಂಚನ್ಸ್ ಜಾಗೆ ಉಂಡು. ಏಪ ಮಗನ ಮಹಾನಗರ ಪಾಲಿಕೆ ಐಕ್ ಸೇರ್ಪಡೆ ಅಂಡ ಐಕ್ ಒಂಜೇ ಕಾಲು ಚಾನ್ಸದ ಹಕ್ಕುಪತ್ರ ಕೊರಿಯೆರ್. ಆ ಬದಲಾದ ಐಕ್ ಆರ್ ಟಿ ಸಿ ಲಜ್ಜಿ ಇನಿ ಇಲ್ಲು ಕಟ್ಟುನ ಒಂಜಿ ವ್ಯವಸ್ಥೆ ಮಲ್ಪಲಿ ಬನ್ನಗ ಎಂಕ್ಲೆಗ್ ಬಾರಿ ಅಸಾಧ್ಯ ಆತುಂಡು. ಅಂಚಾದ್ ಯಾನ್ ಒಂಜಿ ಒತ್ತಾಯ ಈ ಸಭೆತ ಮೂಲಕ ಒತ್ತಾಯ ಮಲ್ಪುಂಡ ಮುಲ್ತ ಇಂಚಿನ ಉಪ ತಹಶೀಲ್ದಾರ್ಲ ಅಂಚನೆ ಮಾನ್ಯ ತಹಶೀಲ್ದಾರ್ ಅಂಚನೆ ಜಿಲ್ಲಾಧಿಕಾರಿಗಳು ಐನಾತ್ ಬೇಗ ಒಂಜಿ ಈ ಒಂಜಿ ಬಡ ಕುಟುಂಬಗೂ ಒಂಜಿ ವ್ಯವಸ್ಥೆಯನ್ನು ಮಲ್ತು ಕೊರೊಡು, ಅಕ್ಲೆಗ್ ದುಂಬುದ ಬದುಕು ಅನುವು ಮಲ್ತು ಕೊರೊಡು ಎನ್ನಾರಡ್ ಪಾತ್ರ. ಸಂಘಟನೆ ವಾಮಂಜೂರು ಮಂಗಳಜ್ಯೋತಿ ಘಟಕದ ಅಧ್ಯಕ್ಷ ಕೆ ಕರಿಯ.
ನೀರ್ದ ತೊಂದರೆ ಎಂಕ್ಲೆ ನೀರಿಜ್ಜಿ. ನೀರು ಬಗ್ಗೆ ಇಲ್ಲ ಅಲ್ಪ ಏರಕ್ಕೆ ಎಲ್ಲ ಕೊರ್ಪುಜೆರ್ ಎಂಕ್ಲೆ ನೀರು. ಕಾಂಡೆ ಬರ ಮನ್ಪೇರು, ರಡ್ಡು ಕೊಡಪನ ಕೊರ್ಪೇರು, ಜಾಸ್ತಿ ನೀರು ಕೊರ್ಪುಜೆರ್. ಎಂಕಲ್ನ ಗುವೆಲ್ ಪೂರ ಮುಚ್ಚಿದ್ದೇರು. ಎಂಕಲ್ನ ಎದುರುದ ಭಟ್ರನಗಲು ಇಲ್ಲ ಇತ್ತಿನ ಪೂರ ಕಂತು ಪೂರ ಪಾಡ್ದೇರು, ಫುಲ್ ಮುಚ್ಚಿದ್ದೇರು. ಎಂಕ್ಲೆ ನೀರ್ದ ಒಂಜಿ ವ್ಯವಸ್ಥೆ ಮಾತ್ರ ಕೊರಡು ಬಂದು ಎಂಕ್ ಕೇಂದ್ರ.
ಎಂತಂತ ಹೇಳಿದರೆ, ಸರ್ವ ಸುರತ್ಕಲ್ ಗ್ರಾಮದ ಸರ್ವೆ ನಂಬರ್ ಎರಡು ನೂರ ಹನ್ನೊಂದು ಬಾರ್ ಬಿಯಲ್ಲಿ ನಾವು ಇನ್ನೂರ ಹನ್ನೊಂದು ಬಾರ್ ಬಿಯಲ್ಲಿ ಹಕ್ಕುಪತ್ರ ಕೊಟ್ಟಿದ್ದೇವೆ. ತಹಶೀಲ್ದಾರ್ ಕೊಟ್ಟದ್ದು ಎರಡು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕೊಟ್ಟಿದ್ದಾರೆ. ಕೊಟ್ಟದ್ರಲ್ಲಿ ಕೆಲವರು ಅದರಲ್ಲಿ ಕೂತ್ಕೊಂಡಿದ್ದಾರೆ, ಕೆಲವರು ಬಿಟ್ಟು ಹೋಗಿದ್ದಾರೆ, ಸರಿ ಅಲ್ಲ? ಈ ಅದ ನಂತರ ಮಹಾನಗರ ಪಾಲಿಕೆಯವರು ಅದೇ ಸರ್ವೆ ನಮ್ಮ ಅದೇ ಜಮೀನಿಗೆ ಒಂದು ಕಾಲು ಸೆನ್ಸಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ. ಅದು ಹೇಗೆ ಅಂತ ನಾವು ಇನ್ನು ಅದನ್ನು ಎನ್ಕ್ವೈರಿ ಮೂಲಕ ನೋಡಬೇಕಾಗ್ತದೆ. ಅದು ಈಗ ಅವರು ಮನವಿ ಕೊಟ್ಟಿದ್ದಾರೆ. ಅವರು ಸಲ್ಲಿಸಿರುವ ಮನವಿಯನ್ನು ನಾನು ತಹಶೀಲ್ದಾರಿಗೆ, ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗೆ ರಿಪೋರ್ಟ್ ಹಾಕಿ ಕಳಿಸ್ತೇನೆ ನಾನು. ಇವತ್ತು ನಾಳೆ ಕಳಿಸ್ತೇನೆ ನಾನು.